ಗಂಡಸು ದುಡಿಬೇಕು, ಜೊಲ್ ಸುರಿಸ್ಬಾರ್ದು. ಸಾಂಗ್ ಚೆನ್ನಾಗಿಲ್ಲ ಅಂತ ಇದ್ರು ಯಾರೋ. ಆಳ್ ನೋಡ್ರೆ ಅಬ್ಬಬ್ಬ, ಬಾಳ್ ನೋಡ್ರೆ ಬಾಯ್ ಬಿಡ್ಕೊಂಡೋಗಿ. ಹಳೆ ಕಾಲದ್ದು, ಆ ಕಾಲದಲ್ಲಿ ಫೀಲ್ ಮಾಡ್ಬೇಕು ನಾವು. ಮಚ್ಚಲ್ಲಿ ರಕ್ತ ಕಾಣ್ತೆ, ಫ್ಯಾನ್ಸ್ಗೋಸ್ಕರನೇ ಮಾಡೋದು. ಬಾಸ್ಗೆ ಕರೆಕ್ಟಾಗಿ ಅವ್ರಿಗೆ ಸೂಟ್ ಆಗೋ ಥರ ಕತೆ ಮಾಡಿದ್ದಾರೆ. ನಮ್ಗೆ ಹೆಂಗಾಯ್ತು ಅಂದ್ರೆ ಮೂವಿಗೆ ಹೋಗಿ ಬಂದು ಒಂದು ಊರಿಗೆ ಹೋಗಿ ಬಂದಂಗಾಯ್ತು. ಬಟ್ ಅಪ್ಪಟ ಕನ್ನಡ ಮೂವಿ ಸರ್ ಇದು. ನಾವೆಲ್ಲ ಕನ್ನಡಿಗರಾಗಿ ಕನ್ನಡ ನೋಡೋದಿಲ್ವಾ? ನಮ್ಮ ಏರಿಯಾದಲ್ಲಿ ಎಷ್ಟು ಜನ ಇದ್ದಾರೆ, ಎಲ್ಲ ಡಿ ಬಾಸ್ ಫ್ಯಾನ್ಸೇ ಜಾಸ್ತಿ ಇರೋದು.
ನಾನು ನನ್ನ ಬಾಸ್
ನೀವು ಬಾಸ್ದು ಆ್ಯಕ್ಟಿಂಗ್ ಅಂತೂ ತುಂಬಾ ತುಂಬಾ ಚೆನ್ನಾಗಿದೆ. ಅವಾಗಂತೂ ಎಷ್ಟು ಹತ್ತಿದೀವಿ ಅಂದ್ರೆ ಬಾಸ್ ಆಕ್ಟಿಂಗ್ ನೋಡ್ಬೇಕು, ನೆಕ್ಸ್ಟ್ ಲೆವೆಲ್. ಅದೇ ಬಾಸ್ ಇನ್ನೊಂದು ಹೇಳಲೇಬೇಕು, ಡೈಲಾಗ್ ಹೇಳ್ತಾರ ಹಿರಣ್ಯ ಕಶಿಪುದು. ರಾಜ್ಕುಮಾರ್ ಸರ್ ಬಿಟ್ರೆ ನೆಕ್ಸ್ಟ್ ಇವರೇ ಅನ್ಸುತ್ತೆ, ಅವ್ರ ಅಪ್ಪನ್ನ ಮೀರ್ಸ್ತಾರೆ ಅಂತ ಹೇಳ್ಬೋದು. ಅದು ಮೂರ್ ತರ ಇದೆ ಬ್ರೋ, ಆಯ್ತಾ? ಒಂದು ರೈತರಿಗೋಸ್ಕರ ಇದೆ, ಒಂದು ಅವ್ರ ಅಕ್ಕನ್ಗೋಸ್ಕರ, ಹೆಣ್ಮಕ್ಳನ್ನ ಯಾರು ಕೆಟ್ಟ ದೃಷ್ಟಿಲಿ ನೋಡ್ಬಾರ್ದು, ಅದೊಂದು ಕಾರಣ ಇದೆ. ಆ ಮೂವಿ ಎಂತಕ್ ನೋಡ್ಬೇಕು ಅಂದ್ರೆ, ಅಯ್ಯೋ ಶ್ರುತಿ ಮೇಡಮ್ ಹೇಳೋದೇ ಮರ್ತ್ಬಿಟ್ಟೆ. ಶ್ರುತಿ ಮೇಡಮ್ ಮಾತ್ರ ಸೂಪರ್ ಸೂಪರ್ ಅಂದ್ರೆ ಸೂಪರ್. ಅವ್ರ ಒಂದು ಡೈಲಾಗ್ ಹೇಳ್ತಾರೆ, ತುಂಬಾ ಚೆನ್ನಾಗಿದೆ, ಸಖತ್ತಾಗಿ ಮಾಡಿದ್ದಾರೆ.
ಓಕೆ, ಎಷ್ಟು ಶೋ ನೋಡಿದ್ರಿ ಇವತ್ತು ಮೂವಿ?
ಎರಡು ಶೋ ನೋಡಿದೆ, ಮಿಡ್ ನೈಟ್ ನೋಡಿದೆ.
ಎರಡು ಶೋ ನೋಡಿದ್ರಿ. ಓಕೆ
ಮಿಡ್ ನೈಟ್ 12 ಗಂಟೆಗೆ ಫುಲ್ ಕ್ರೌಡ್ ಇತ್ತು, ಅದ್ಭುತವಾಗಿತ್ತು.
ಓಕೆ
ಈಗಂತೂ ತುಂಬಾ ಚೆನ್ನಾಗಿ ನೋಡಿದೆ. ಫೈಟ್ಸ್ ಅಂತೂ ಬ್ರೋ ಒಂದ್ ಬಾವಿಲಿ ತೆಗಿತಾರೆ ಬ್ರೋ. ನನ್ಗೊಂದೇ ಯಾರೋ ಹೇಳ್ತಾ ಇದ್ರು ಪ್ರಾಣಿಗಳೆಲ್ಲ ಇದೆ ಅಂತ, ನಾನು ಹಾವು ನೋಡೇ ಇಲ್ಲ ಬ್ರೋ, ನನ್ಗೆ ಹಾವು ಕಾಣಿಸ್ಲೇ ಇಲ್ಲ. ಕುರಿ ನೋಡಿದೆ, ಹಸು ನೋಡಿದೆ, ದನ ನೋಡಿದೆ, ಎಮ್ಮೆ ನೋಡಿದೆ, ಅಷ್ಟೇ. ಕುದುರೆ ನೋಡಿದೆ, ಅದು ಬಿಟ್ರೆ ಹಾವು ನನ್ಗೆಲ್ಲೂ ಕಾಣಿಸ್ಲೇ ಇಲ್ಲ. ಮತ್ತೆ ಇನ್ನೊಂದು ನೋಡಿದೆ ಹಂದಿ, ಅದು ಒರಿಜಿನಲ್ ಡೂಪ್ಲಿಕೇಟ್ ಗೊತ್ತಾಗ್ಲಿಲ್ಲ ನನಗೆ. ಗ್ರಾಫಿಕ್ಸ್ ಅಂತ ಇರ್ಬೋದು, ಬಟ್ ತುಂಬಾ ಚೆನ್ನಾಗಿದೆ. ಹರಿಕೃಷ್ಣ ಅವ್ರ ಮ್ಯೂಸಿಕ್ ಅಂತೂ ಸೂಪರ್. ಎಲ್ಲ ಯಾರನ್ನ ಬೇಕಾದ್ರೂ ಕೇಳಿ, ಫ್ಯಾನ್ಸ್ ಅಂತ ಹೇಳ್ತಾ ಇಲ್ಲ, ತುಂಬಾ ಚೆನ್ನಾಗಿದೆ. ಫ್ಯಾನ್ಸ್ ಆಗಿ ನಾವು ತುಂಬಾ ಖುಷಿ ಪಟ್ಟಿದ್ದೀವಿ, ಎಂಜಾಯ್ ಮಾಡಿದೀವಿ ಮೂವಿನ.
ಓಕೆ,
ಸಹಿತ ಮೂವಿ ನೋಡಲ್ಲ ನಾನು, ನಮ್ಮ ಬಾಸ್ ಮೂವಿ ಮಾತ್ರ ನೋಡೋದು ಅಷ್ಟೇ.
ಇಲ್ಲಿ ಸಿದ್ದೇಶ್ವರ ಥಿಯೇಟ್ರಲ್ಲಿ ಅಂತೂ ನೀವ್ ಈ ತರ ಬೇರೆ ಯಾವ ಸಿನಿಮಾಗೂ ನೋಡಕ್ ಸಾಧ್ಯನೇ ಇಲ್ಲ.
ಹೇಳ್ಬೇಕಂದ್ರೆ ಥಿಯೇಟ್ರ್ ಕಾಣಿಸ್ತಿಲ್ಲ ಇಲ್ಲ.
ದರ್ಶನ್ ಸರ್ ಅವ್ರದ್ದೇ ಯಾವುದೇ ಮೂವಿ ಇದ್ರೂ ದರ್ಶನ್ ಸರ್ ಫೋಟೋ ಇದ್ದೇ ಇರುತ್ತೆ. ಯಾಕೆಂದ್ರೆ ಇಲ್ಲಿರೋದು ದರ್ಶನ್ ಸರ್ ಫ್ಯಾನ್ಸ್. ಮತ್ತೆ ಇನ್ನೊಂದು, ಇದಕ್ಕೆಲ್ಲ ಉಸ್ತುವಾರಿ ಕುಮಾರಣ್ಣ ಅವರು, ಜಯನಗರ ಅವರು, ಅವ್ರ ಕಡೆಯಿಂದಾನೇ ಯಾವಾಗ್ಲೂ ಪ್ರತಿ ವರ್ಷನೂ ಯಾವ ಮೂವಿ ರಿಲೀಸ್ ಆದ್ರೂ ಅವ್ರ ಕಡೆಯಿಂದ ಚೆನ್ನಾಗಿ ಮಾಡ್ತಾರೆ. ಇಲ್ಲಿರೋ ಹುಡುಗರು ಅಷ್ಟೇ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮಾಡ್ತಾರೆ. ಕ್ರೌಡ್ ಅಷ್ಟೇ ತುಂಬಾ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಆ ತರ ಇರುತ್ತೆ. ನೀವು ಮಿಡ್ ನೈಟ್ ನೋಡ್ಬೇಕಿತ್ತು, ಸೂಪರ್ ಆಗಿತ್ತು.
ಒಂದು ಒಪಿನಿಯನ್ ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಏನ್ ಹೇಳ್ತೀರಾ?
ತುಂಬಾ ಚೆನ್ನಾಗಿದೆ.
ಓಕೆ, ನಿಮ್ಮ ಹೆಸರು?
ರಕ್ಷಿತಾ ಸರ್, RR ನಗರಿಂದ ಬಂದಿರೋದು.
ಓಕೆ, ಟಿಕೆಟ್ ಎಲ್ಲ RR ನಗರ ಸಿಕ್ಕಿಲ್ಲ ಅಂತನಾ ಅಥವಾ ಇಲ್ಲಿ
ಇಲ್ಲ ಸರ್, ಇಲ್ಲೇ ನೋಡ್ಬೇಕು ಅಂತ.
ಹೌದಾ? ಓಕೆ, ಹೇಗನ್ನಿಸ್ತು ಮೂವಿ ನೋಡ್ಬಿಟ್ಟು?
ಇಲ್ಲ ಸರ್, ತುಂಬಾ ಚೆನ್ನಾಗಿದೆ. ರೈತರ ಬಗ್ಗೆ ನಮ್ ಬಾಸ್ ಹೇಳಿದಾರಲ್ಲ, ಬಡವ್ರಿಗೂ ನ್ಯಾಯ ಸಿಗ್ಬೇಕು ಅಂತ, ಅದೇ ತರನೇ ರೈತರಿಗೂ ಒಂದೊಳ್ಳೆ ಬೆಲೆ ಸಿಗ್ಬೇಕು. ತುಂಬಾ ಚೆನ್ನಾಗಿದೆ ಸರ್. ಎಲ್ರಿಗೂ ವರ್ಷ ವರ್ಷ 1ನೇ ತಾರೀಕಾದ್ರೆ ನಾವ್ ಇವತ್ತೇ ಕಾಟೇರ ಹಬ್ಬ ಮಾಡ್ಬಿಟ್ಟಿದೀವಿ. ತುಂಬಾ ಖುಷಿ ಆಯ್ತು.
ನಿಮ್ಮ ಹೆಸರು?
ಅರ್ಪಿತಾ. ನಾನು ಕೂಡ RR ನಗರದಿಂದಾನೇ ಬಂದಿರೋದು.
ಹೌದಾ? ಇಲ್ಲೇ ಮೂವಿ ನೋಡ್ಬೇಕಂತ?
ಇವಾಗಿನ ಇಲ್ಲೇ ಮೂವಿ ನೋಡ್ಬೇಕಂತಾನೆ.
ಡಿ ಬಾಸ್ ಇದೆ ಇಲ್ಲಿ ನಮ್
ಬಾಸು ಟ್ಯಾಟೋ ನೋಡ್ಬಿಟ್ಟು ಏನಮ್ಮ ಇದು ಅಂತ ಅಂದ್ರೆ
ನನ್ ಕವರ್ ಇದೆ.
ಇವ್ರ ಹತ್ರನೂ ಇದೆ, ನಮ್ಮ ಹತ್ರ ಸಿಗ್ನೇಚರ್ ಇದೆ ಬಾಸ್.
ವಾವ್, ಅದು ದರ್ಶನ್ ಸರ್ ಸಿಗ್ನೇಚರಾ?
ಎಸ್.
ಆಟೋಗ್ರಾಫ್ ತಗೊಂಡ್ಬಿಟ್ಟು ಅಚ್ಚ ಹಾಕ್ಸ್ಕೊಂಡಿದ್ದೀರಾ. Okay, super super.
ನಾನು ಟೇಟ್ ಹಾಕ್ಸ್ಕೊಂಡಾಗ ಬಾಸ್ ಬೈದಿದ್ರು, ಏನಮ್ಮ ಇದು ನಿಮ್ಮ ಯಜಮಾನ್ರು ನೋಡಿದ್ರೆ ಬೈಯಲ್ವಾ ಅಂತಂದ್ರು. ಬಾಸ್ ನಮ್ಗೆ ನೀವೇ ಎಲ್ಲ ಬಾಸ್ ಅಂತ ಅಂದಿದ್ವಿ. ಟ್ಯಾಟೋ ನೋಡಿ ಫಿಲಮ್ ನೋಡಿ ಹೇಳ್ಬೇಕಂದ್ರೆ ಏನೂ ಇಲ್ಲ, ಎಲ್ಲ ನೀವೇ ನೋಡ್ತಿದ್ದೀರಲ್ವ ಆಲ್ರೆಡಿ. ಎಲ್ಲರೂ ರಿವ್ಯೂನು ಒಂದೇ ಇರುತ್ತೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನಾನು ಹೇಳ್ತೀನಿ ಅಲ್ಟಿಮೇಟ್ ಮೂವಿ ಸರ್. ಈ ಥರ ಯಾರು ಹಿಂದೆ ಮಾಡೋಕ್ಕಾಗೋದೇ ಇಲ್ಲ ಇನ್ನು ಮುಂದೆನೂ. ಯಾಕಂದರೆ ಮಚ್ಚು ಅಂತ ಬಂದರೆ ನಮ್ಮ ಬಾಸೇ, ಅದಕ್ಕೆ ತಕ್ಕ ಸೂಟ್ ಆಗೋದೇ ನಮ್ಮ ಬಾಸು. ಒಂದೇ ಒಂದು ಸಾಂಗ್ ಬಾಸ್ಗೋಸ್ಕರ, ಮಚ್ಚಿಡ್ದು ನಿಂತ್ರೆ ನೀನು ಹುಚ್ಚೆದ್ದು ಕುಣಿತಾರೋ, ಅದೇ ಡೈಲಾಗ್ನ ನಮ್ಮ ಬಾಸ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನೀವು ಕಟೌಟ್ಗಳಲ್ಲೇ ನೋಡ್ತೀರಾ ನೋಡ್ರಿ ಹೆಂಗಿದೆ ಆ ಲುಕ್ಕುಗೆ, ಆ ಬಾಸ್ಗೆ ಈ ಕಾಟೇರ ಮೂವಿಗೂ ತುಂಬ ಚೆನ್ನಾಗಿದೆ. ಎಲ್ಲರೂ ಕೂಡ ಕನ್ನಡ ಫಿಲಮ್ನ ಥಿಯೇಟರ್ನಲ್ಲೇ ಬಂದು ನೋಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲ ಫಿಲಮ್ನು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ.
ಓಕೆ.